ಕ್ಷುದ್ರ ಘಟನೆಯನ್ನ, ಆ ಒಂದು ಘಟನೆಯನ್ನ ನಾವು ಸಹ ಖಂಡಿಸ್ತೀವಿ. ಯಾವುದು ನೇರವಾಗಿ ಹೇಳ್ಬೇಕು ಅಂತ ಹೇಳಿದ್ರೆ, ಸೌಜನ್ಯ ಪ್ರಕರಣದ ವಿಚಾರವನ್ನ ನಾವು ಸಹ ಖಂಡಿಸ್ತೀವಿ. ನಿಜವಾದ ಆರೋಪಿಗಳು ಯಾರು ಏನು ಅನ್ನೋದ್ರ ಬಗ್ಗೆ ಕಂಡುಹಿಡಿಯೋದಕ್ಕೆ ಸ್ವತಃ ವೀರೇಂದ್ರ ಹೆಗ್ಗಡೆ ಅವರೇ ಸಹ ಸಂಪೂರ್ಣ ಸಹಕಾರವನ್ನು ನೀಡಿ, ಏನು ಕರ್ನಾಟಕ ಸರ್ಕಾರಕ್ಕಾಗ್ಲಿ ಕೇಂದ್ರ ಸರ್ಕಾರಕ್ಕಾಗ್ಲಿ ಸ್ವತಃ ಅವರೇ ಮನವಿಯನ್ನ ಮಾಡಿಕೊಂಡಿದ್ರು. ಆದ್ರೂ ಸಹ ಈ ಒಂದು ಕಾರ್ಯದಲ್ಲಿ ಅಂದಿನ ಸಿಐಡಿ, ಸಿಬಿಐ ಹಾಗೂ ಸಿಬಿಐ ತನಿಖೆಗೂ ಸಹ ಒಳಪಟ್ಟು ಅತ್ಯಾಚಾರ ಆಗುತ್ತೆ ಅಂತ ಹೇಳಿ ಕೀಳು ಪ್ರಚಾರವನ್ನು ನೀಡ್ತಾ ಧರ್ಮ ಕೇಂದ್ರದ ಮೇಲೆ ತಾವು ಮಾಡಿರ್ತಕ್ಕಂಥ ಒಂದು ಅಟ್ಯಾಕ್ ಏನಿದೆ ಅದನ್ನ ನಾವು ಸಂಪೂರ್ಣ ಖಂಡಿಸ್ತೀವಿ. ಮತ್ತೆ ಆ ಮುಖಾಂತರವಾಗಿ ನಮ್ಮ ಹಿಂದೂ ಧರ್ಮವನ್ನು ಒಡೆಯೋದಕ್ಕೆ ಕಾರಣದಲ್ಲಿ ಚರ್ಚೆ ಆಗಿದೆ. ಆ ವಿಚಾರವಾಗಿ ಪಕ್ಷಾತೀತವಾಗಿ ಅವ್ರ ವಿರುದ್ಧ ಕ್ರಮ ತಗೋಬೇಕು ಅಂತೇಳಿ ಭದ್ರ ವಿಧಾನಸಭಾ ಅಧಿವೇಶನದಲ್ಲೂ ನಡೆದಿರ್ತಕ್ಕಂಥ ಸಂಗತಿನ ನಾವೆಲ್ಲ ನೋಡಿದ್ದೀವಿ. ಆ ಒಂದು ಕಾರ್ಯ ಅತಿ ಶೀಘ್ರವಾಗಿ ಆಗ್ಲಿ ಮತ್ತು ಈ ಒಂದು ಕಾರ್ಯಕ್ಕೆ ಎಲ್ಲರೂ ಸಹ ಕೈ ಜೋಡಿಸಿ ತಮ್ಮ
ಅಧ್ಯಕ್ಷರು ಆಗಿರ್ತಕ್ಕಂತಹ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಪ್ರಮುಖರಾಗಿ ಹೋರಾಟವನ್ನ ದಿನನಿತ್ಯ ಅದರ ಕೆಲಸವನ್ನ ಮಾಡ್ತಕ್ಕಂಥ ಆರ್ ಕರುಣಾಮೂರ್ತಿ ಅವರು, ಅದೇ ರೀತಿ ರಮೇಶ್ ಪಾದಯಾತ್ರೆಗಳ ಸಂಘದ ರಮೇಶ್ ಅವರು, ಮತ್ತೆ ಜೈನ ಸಮಾಜದ ದಿಲೀಪ್ ಅವರು, ಸಿಮೆಂಟ್ ಮಂಜಣ್ಣ ಅವರು, ಅದೇ ರೀತಿ ಕೂಡ್ಲಿಗೆರೆ ಹಾಲೇಶ್, ತೀರ್ಥಯ್ಯ ಮತ್ತು ಬ್ರಾಹ್ಮಣ ಸಹಿಯನ್ನ ಹಾಕೋದ್ರ ಮೂಲಕ ಅಧಿಕೃತ ಚಾಲನೆಯನ್ನ ಕೊಡ್ತಿದ್ದಾರೆ. ಚಾಲನೆಯನ್ನ ಕೊಡ್ತಿದ್ದಾರೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಭಾರತ್ ಮಾತಾ ಕಿ.
ಧರ್ಮಸ್ಥಳ ಮಂಜುನಾಥ ಸ್ವಾಮೀಜಿ ಕೆ, ಧರ್ಮಸ್ಥಳ ಶ್ರೀ ಅಣ್ಣಪ್ಪ ಸ್ವಾಮೀಜಿ ಕೆ, ಧರ್ಮಸ್ಥಳದ ಶ್ರೀ ವೀರೇಂದ್ರ ಹೆಗಡೆಯವರಿಗೆ, ಭಾರತ್ ಮಾತಾ ಕೆ, ಭಾರತ್ ಮಾತಾ ಕೆ, ವಂದೇ. ಕುತ್ಕೊಳ್ರಿ ಅಣ್ಣ ಎಲ್ರು.
ರಮೇಶ್ ಅವರು ಸಹಿಯನ್ನ ಮಾಡಬೇಕು. ಟಿ ಟಿ ಶ್ರೀಧರ್ ಅವರು, ಮೂಡ್ಲಿಗೆರೆ ಹಾಲೇಶ್ ಅವರು, ತೀರ್ಥಯ್ಯನವರು, ರಮೇಶ್ ಅವರು, ರಾಜು ರೇವಣ್ಕರ್ ಅವರು, ದಿಲೀಪ್ ಅವರು, ಸಂಪತ್ ರಾಜ್ ಪಾಟಿಯಾರ್ ಅವರು, ಕಾರಾ ನಾಗರಾಜ್ ಅವರು, ಎ ಟಿ ರವಿ ಅವರು, ಬಾನಿ ಮಹಾದೇವಣ್ಣ, ಮಹಾರುದ್ರಪ್ಪ ಅವರು, ಡಿ ಆರ್ ಶಿವಕುಮಾರ್ ಅವರು ದಯಮಾಡಿ ಬಂದು ಅಲ್ಲಿ ಸಹಿಯನ್ನ ಮಾಡೋದಕ್ಕೆ.
ಸೈನ್ ಆಮೇಲೆ ಮಾಡೋಣ, ಒಂದ್ ನಿಮಿಷ ಸಭೆ ಮಾಡಿ ಶುರು ಮಾಡ್ಬೇಡ ಮತ್ತೆ ಎಲ್ಲ ಇದಾಗ್ಬಿಡುತ್ತೆ.
ಮಾಡು.
ಈಗ ಇವತ್ತು ನಾವೆಲ್ಲರೂ ಸಹ ಗಣ್ಯರ ಮೂಲಕ ದಯಮಾಡಿ ಯಾರು ಗಣ್ಯರು ಬಂದಿದ್ರು ಬಂದು ಸಹಿಯನ್ನು ಮಾಡಿ. ಇದ್ರ ಜೊತೆಗೆ ಒಂದು ಮುಖ್ಯ ವಿಚಾರ ಏನಂತ ಹೇಳಿದ್ರೆ, ಇವತ್ತು ಸಹಿ ಸಂಗ್ರಹವನ್ನ ನಾವು ಮಾಡ್ತೇವೆ. ಸಹಿ ಸಂಗ್ರಹ ಮಾಡಿದ ನಂತರ ಈ ಹೋರಾಟ ಮುಗೀತಾ ಅನ್ನತಕ್ಕಂಥದ್ದು ಇಲ್ಲ. ದಯಮಾಡಿ ಅದರ ಬಗ್ಗೆ ಅದರ ರೂಪರೇಷೆಗಳು ಮುಂದೆ ಅದರ ಯಾವ ರೀತಿ ಅದನ್ನ ಹೋರಾಟವನ್ನ ರೂಪುರೇಷೆ ಮಾಡಿ ಈ ಸಹಿ ಸಂಗ್ರಹ ಆಗಿರ್ತಕ್ಕಂಥ ಎಲ್ಲವನ್ನು.
ಸದ್ಯಕ್ಕೆ ಒಂದು ನಿರ್ಣಯ ಮಾಡಿಬಿಟ್ಟು ಅದಾದ ಮೇಲೆ ನಾವು ಸಹಿಯನ್ನು. ಇವತ್ತಿನ ದಿನ ನಾವೆಲ್ಲರೂ ಕೂಡ ಒಂದು ಪುಣ್ಯದ ಕೆಲಸ ಮಾಡ್ತಾ ಇದ್ದೀವಿ ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಏನಂತಂದ್ರೆ ನಮ್ಮ ಕರಪತ್ರದಲ್ಲಿದೆ, ಧರ್ಮೋ ರಕ್ಷತಿ ರಕ್ಷಿತಃ. ಯಾರು ಅಣ್ಣ ಒಂದ್ ನಿಮಿಷ, ದಿಲೀಪ್ ಅಣ್ಣ ಒಂಚೂರು ಬಂದು ವೇದಿಕೆಗೆ ಬನ್ನಿ. ಯಾರು ಧರ್ಮವನ್ನ ರಕ್ಷಣೆ ಮಾಡ್ತಾರೋ ಅವರನ್ನ ಆ ಭಗವಂತ ಧರ್ಮನೇ ಕಾಪಾಡುತ್ತೆ ಅನ್ನುವಂತ ಇದನ್ನ ನಾವೆಲ್ಲರೂ ಕೇಳಿದೀವಿ. ಹಾಗಂತ ಬರೀ ಆ ಘೋಷಣೆಗಳನ್ನ ಹೇಳ್ತಾ ಕೂತ್ರೆ ಸಾಕಾಗಲ್ಲ. ಬದಲಾಗಿ ನಾವು ಮಾಡ್ಬೇಕಾಗಿರುವಂತದ್ದೇನು, ಈ ಧರ್ಮವನ್ನ ರಕ್ಷಣೆ ಮಾಡುವಂತ ನಿಟ್ಟಿನಲ್ಲಿ ನಾವು ಮಾಡ್ಬೇಕಾಗಿರ್ತಕ್ಕಂಥ, ಕೈಗೊಳ್ಬೇಕಾಗಿರ್ತಕ್ಕ, ಬನ್ರಿ ಆನಂದಣ್ಣ, ನಾವು ಇಲ್ಲಿ ಬರೋಣ, ಅಲ್ಲೆಲ್ಲ ಕೂರ್ಕೂರ್ ಜಾಗ ಇಲ್ಲ ಅನ್ಕೊಂಡೆ. ಯಾರು ಧರ್ಮವನ್ನ ರಕ್ಷಣೆ ಮಾಡಬೇಕು ಅಂತ ಹೊರಟಿದೀವಿ, ಅದು ಕೇವಲ ಘೋಷಣೆ ಆಗಬಾರ್ದು. ಬರೀ ನಾವು ಅನೇಕ ಸಂದರ್ಭಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಧರ್ಮೋ ರಕ್ಷತಿ ರಕ್ಷಿತಃ, ಯಾರು ಧರ್ಮವನ್ನ ರಕ್ಷಣೆ ಮಾಡ್ತಾರೋ ಅದನ್ನ ಮಾಡ್ಬಿಡ್ತಾರೆ ಅನ್ಕೊಂಡ್ವಿ. ಆದ್ರೆ ಇವತ್ತು ಸಹಿ ಸಂಗ್ರಹ ಮಾಡ್ತಾ ಇದೀವಲ್ಲ, ಈಗಾಗ್ಲೇ 1000 ಸಂಗ್ರಹ ಮಾಡ್ಬೇಕು ಅಂತ ಹೊರಟಂತ ಈ ಒಂದು ಗುಂಪು 900ಕ್ಕೂ ಹೆಚ್ಚು ಸಹಿ ಸಂಗ್ರಹವನ್ನ ಈಗಾಗ್ಲೇ ಮುಗಿಸ್ಬಿಟ್ಟಿದೆ ಅಂತಂದ್ರೆ ಆ ಭಗವಂತ ಈ ಕಾರ್ಯದ ಜೊತೆಲಿದ್ದಾನೆ. ಅದು ಸಾಕಾಗಲ್ಲ ಅಂತ ಹೇಳಿ ಜೆರಾಕ್ಸ್ ಮಾಡಿಸ್ಕೊಂಡ್ ಬರಕ್ ಕಳ್ಸಿದ್ದಾರೆ. ಕೇವಲ ಸಹಿ ಸಂಗ್ರಹ ಮಾತ್ರ ನಮ್ಮ ಉದ್ದೇಶ ಆದ್ರೆ ಸಾಕಾಗಲ್ಲ. ದೇಶ ವಿಶ್ವದಲ್ಲೇ ಇರ್ತಕ್ಕಂಥ ಗುರುಗಳು ಅಂತ ಒಪ್ಕೊಂಡಂತ ಕಂಚಿ ಮಠದ ಕಂಚಿ ಕಾಮಕೋಟಿ ದೇವಸ್ಥಾನದ ಪ್ರಮುಖರಾಗಿರ್ತಕ್ಕಂಥ ಕಂಚಿ ಶ್ರೀಗಳನ್ನ ಬಂಧನ ಮಾಡಿದ್ರು. ನಾವೇನ್ ಮಾಡಿದ್ವಿ? ಎಲ್ಲೋ ಯಾವ್ದೋ ಅರಬ್ ಕಂಟ್ರೀಸ್ನಲ್ಲೆಲ್ಲ ಮಾಡಿದ್ದು, ನಮ್ಮದೇ ದೇಶದಲ್ಲಿ ಕಂಚಿ ಶ್ರೀಗಳನ್ನ ಅರೆಸ್ಟ್ ಮಾಡಿದಾಗ ನಾವು ಸುಮ್ಮನೆ ಇದ್ವಿ. ಶಬರಿಮಲೆಯನ್ನ ಪ್ರಶ್ನೆ ಮಾಡ್ತಾ ಇರ್ತಕ್ಕಂಥವ್ರು ಯಾರು ಹಿಂದೂಗಳಲ್ಲ. ಯಾವುದೋ ಒಬ್ಬ ಮುಸಲ್ಮಾನರ ಮಹಿಳೆ ಶಬರಿಮಲೆಯಲ್ಲೇ ಇರ್ತಕ್ಕಂಥ ಪಾವಿತ್ರತೆಯನ್ನ ಪರೀಕ್ಷೆ ಮಾಡಕ್ ಹೋದ್ರು. ನಾವೇನ್ರಿ ಮಾಡಿದ್ವಿ? ನೋಡ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಮಾತ್ರ ರಿಯಾಕ್ಟ್ ಮಾಡ್ತಾ ಹೋದ್ವಿ. ನಮ್ ಇರ್ತಕ್ಕಂಥ ರಾಘವೇಶ್ವರ ಸ್ವಾಮಿಗಳಿರ್ಬೋದು, ಅನೇಕ ಮಠ ಮಂದಿರಗಳಿರ್ಬೋದು, ಇವತ್ತು ಎಲ್ಲದರ ಮೇಲೆ ದೌರ್ಜನ್ಯ ನಡೀತಾ ಇದ್ರೆ, ತಿರುಪತಿ ಬೆಟ್ಟವನ್ನ ವಶಪಡಿಸ್ಕೊಳ್ತಾ ಇದ್ರೆ, ಇವತ್ತು ಧರ್ಮಸ್ಥಳಕ್ಕೂ ಬಂದಿದ್ದಾರೆ, ನಾಳೆ ಇನ್ಯಾವುದೋ ದೇವಸ್ಥಾನಕ್ಕೂ ಹೋಗ್ತಾರೆ. ನಾವು ಇದೇ ತರ ಬಿಟ್ಕೊಂಡ್ರೆ ಅವನ್ ಯಾರೋ ಮಹಮ್ಮದ್ ಸಮೀರ್ ಅನ್ನೋನು ಇವತ್ತು ಯೂಟ್ಯೂಬರ್ ಅಂತ ಹೇಳ್ಕೊಂಡು ಇವತ್ತು ಇಷ್ಟೆಲ್ಲ ಮಾಡ್ತಾ ಇದ್ರು. ನಾವೇನ್ ಮಾಡ್ತಾ ಇದೀವಿ?
ಅದಕ್ಕೋಸ್ಕರ ಇಲ್ಲಿರ್ತಕ್ಕಂಥವ್ರು ನಾವುಗಳು ದಯಮಾಡಿ ಒಂದು ನಿರ್ಣಯವನ್ನ ಮಾಡಬೇಕು. ಆ ಕಾರಣಕ್ಕೋಸ್ಕರ ನಾವಿಲ್ಲಿ ಸಭೆಯನ್ನ ಸೇರಿರ್ತಕ್ಕಂಥದ್ದು. ಈ ಸಭೆಯ ಉದ್ದೇಶ ಏನು ಅನ್ನುವಂಥದ್ದು ಈಗಾಗಲೇ ಗೊತ್ತಾಗಿದೆ. ಯಾವುದೋ ಒಂದು ಸ್ಮಾಲ್ ಗ್ರೂಪು ಇವತ್ತು ನಾವು ಏನೋ ಬರೀ ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡ್ಕೊಂಡು ಕೂತ್ಕೊಂಡ್ರೆ ಸಾಕಾಗಲ್ಲ ಅಂತ ನಮ್ಮ ಯೋಗೀಶ್ ಗುಜ್ಜಾರು ಈ ತರದ ತಂಡ ಒಂದ್ಸರಿ ಸಹಿ ಸಂಗ್ರಹ ಮಾಡೋಣ ಅಂತಂದ್ರು. ಆಯ್ತು, ಎಸ್ ಮಾಡಿ ಅಂತಂದ್ವಿ. ಮಾಡ್ಬೇಕಾದ್ರೆ ಏನಾದ್ರೂ ಒಂದು ಹೆಸರು ಇಟ್ಕೊಳ್ಳೋಣ ಅಂತಂದ್ವಿ. ಆ ಹೆಸರು ಏನು ಅಂತ ಬಂದಾಗ ಶ್ರೀ ಕ್ಷೇತ್ರ ಧರ್ಮಸ್ಥಳ ಭಕ್ತ ಬಳಗ ಅಂತೇಳಿ ಇದಕ್ಕೊಂದು ಹೆಸರು ಕೊಟ್ಕೊಂಡ್ವಿ. ಆ ಹೆಸರು ಕೊಟ್ಕೊಂಡಂತ ನಂತರದಲ್ಲಿ ಇವತ್ತು ಈ ಪ್ರಮಾಣದಲ್ಲಿ ಈ ಒಂದು ಕಾರ್ಯಕ್ರಮ ಆಗಿದೆ. ಆದ್ರೆ ಆ ಮಂಜುನಾಥನ ಆಜ್ಞೆನೋ, ಅಲ್ಲಿರ್ತಕ್ಕಂಥ ಅಣ್ಣಪ್ಪ ಸ್ವಾಮಿಯ ಕೃಪೆನೋ, ಆ ಕಣ್ಣತ್ತೂರು ದೇವರ ಕೃಪೆನೋ ಏನೋ, ಈ ಒಂದು ಕಾರ್ಯಕ್ರಮ ಹೇಗಾಗಿದೆ ಅಂತಂದ್ರೆ ಆ ದೇವರೇ ನಮ್ಮನ್ನೆಲ್ಲ ಒಟ್ಟಾಗಿ ಸೇರಿಸಿ ಇವತ್ತು ಏನು ಪಾದಯಾತ್ರೆಗೆ ಹೊರಟಿರ್ತಕ್ಕಲ್ಲ ನಮ್ಮ ರಮೇಶ್ ಅಣ್ಣ ಅವರ ಟೀಮ್ ಏನು ಪ್ರತಿ ವರ್ಷ ಪಾದಯಾತ್ರೆಗೆ ಹೋಗುತ್ತೆ ಧರ್ಮಸ್ಥಳದವರು. ಅವ್ರು ನಿನ್ನೆ ದಿನ ಒಂದು ಮೀಟಿಂಗ್ ಅನ್ನ ಸೇರಿದ್ರು. ಹೇಗೋ ಏನೋ ಅದೇ ಹೇಳ್ದಲ್ಲ, ಆ ಧರ್ಮಸ್ಥಳದ ಮಂಜುನಾಥನ ಕೃಪೆಯ ಕಾರಣದಿಂದ ಅವರು ಕೂಡ ಇದಕ್ಕೆ ಜಾಯಿನ್ ಆಗಿ ನಾವು ಕೂಡ ಈ ಒಂದು ಮೆರವಣಿಗೆಯನ್ನ ನಾವು ಮಾಡ್ತೀವಿ, ಏನ್ ಮಾಡೋಣ ಅನ್ನುವಂಥದ್ದು ಕೇಳಿದ್ರು. ಹಾಗೆ ನಮ್ಮ ಧರ್ಮಸ್ಥಳದ ಜನಜಾಗೃತಿ ಸಮಿತಿನವರು ಇದ್ರ ಜೊತೆ ಕೈ ಜೋಡಿಸಿದ್ರು. ಹೀಗೆ ಒಂದು ಚಿಕ್ಕದಾಗಿ ಪ್ರಾರಂಭವಾದಂತ ಈ ಒಂದು ಅಭಿಯಾನ ಇವತ್ತು ಹೋರಾಟದ ರೂಪ ಪಡ್ಕೊಳ್ತಾ ಇದೆ. ನಾವೆಲ್ಲ ಅನ್ಕೊಂಡಿದ್ದೇನಂದ್ರೆ ನೀವು ಸೈನ್ ಮಾಡ್ಕೊಟ್ಟಿದ್ದನ್ನ ಒಂದು ರಿಜಿಸ್ಟರ್ ಪೋಸ್ಟ್ ಮಾಡಿ ಕೇಂದ್ರದ ಗೃಹ ಮಂತ್ರಿಗಳಿಗೆ ಕಳಿಸ್ಬಿಡೋದು ಅಂತ ಹೇಳಿದ್ವಿ. ರಮೇಶ್ ಅಣ್ಣವ್ರು ಯಾಕೆ ಆ ತರ ಮಾಡೋದು? ಇಲ್ಲಿರ್ತಕ್ಕಂಥ ನಮ್ಮ ಕರುಣಾಮೂರ್ತಿ ಅಣ್ಣವ್ರಿಗೆ ಮಾಡಿದಾಗ್ಲೂ ಕೂಡ ಅಷ್ಟೇ ಹೇಳಿದ್ರು. ಅವ್ರು ಸೋಮವಾರ ಮಾಡ್ಬೇಕು ಅಂತಿದ್ದು ಮಂಗಳವಾರ ವರ್ತಕರಿಗೆ ರಜಾ ಇರುತ್ತೆ, ಮಾಡೋಣ ಧರ್ಮಣ್ಣ ಅನ್ನುವಂಥದ್ದನ್ನ ಮಾತನ್ನ ಹೇಳಿದ್ರು. ಎಲ್ಲರ ಸಹಕಾರದೊಂದಿಗೆ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಮಾಡಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಆಸೆಗೆ ಆಶೀರ್ವಾದ ಸ್ವತಃ ಯಾರು ಮಾಡ್ತಾ ಇದ್ದಾರೆ ಅಂದ್ರೆ ಆ ಧರ್ಮಸ್ಥಳದ ಮಂಜುನಾಥನೇ ಆಶೀರ್ವಾದ ಮಾಡ್ತಾ ಇದ್ದಾನೆ. ಹಾಗಾಗಿ ಇಲ್ಲಿರ್ತಕ್ಕಂಥ ನಾವುಗಳೆಲ್ಲರೂ ಕೂಡ ಇನ್ಫಾರ್ಮಲ್ ಆಗಿ ಒಂದಷ್ಟು ಚರ್ಚೆಗಳನ್ನ ಮಾಡಿದ್ವಿ. ಆ ಚರ್ಚೆ ಏನು ಅಂತಂದ್ರೆ, ಒಂದು ಸೋಮವಾರ ಅನ್ನುವಂಥದ್ದು ಯಾಕೆ ಬದಲಾಯ್ತು ಅನ್ನುವಂಥದ್ದಾದ್ರೆ, ಮಂಗಳವಾರ ವರ್ತಕರಿಗೆ ರಜಾ. ನಮ್ಮ ಈ ಸಮುದಾಯ ಏನಿದ್ದಾರೆ ಜೈನ್ ಸಮುದಾಯ ಮತ್ತಿರ್ತಕ್ಕಂಥ ಅನೇಕ ಸಮುದಾಯಗಳಿಗೆ ಅವತ್ತು ಫ್ರೀ ಅಂದ್ರೆ ರಜಾ ಇರೋದ್ರಿಂದ ನಮ್ಮ ಜೊತೆಗೆ ಜೋಡಿಸ್ಕೊಳ್ಬಹುದು ಅನ್ನುವಂಥ ಒಂದು ಉದ್ದೇಶ. ಹಾಗೆ ಸಮಯ ಮತ್ತು ಇದು ಎರಡು ಪ್ಲೇಸ್ ಬಂದಿತ್ತು. ಒಂದು ಮಾಧವಾಚಾರ್ ಸರ್ಕಲ್ ಅಂತ ಹೇಳಿ, ಎರಡನೇದು ಮಂಜುನಾಥ ಸ್ವಾಮಿ ಕಲ್ಯಾಣ ಮಂಟಪದಿಂದ ಹೊರಡಬೇಕು ಮಂಗಳವಾರ. ಹೇಳ್ತೀನಿ ತಾಳಣ್ಣ, ಆಯ್ತು ಗೊತ್ತಾಯ್ತು. ಇಲ್ಲ ಇಲ್ಲಿರೋ ಕ್ಯಾನ್ಸಲ್ ಆಯ್ತಲ್ಲ, ಇಲ್ಲಿರೋ ನಿರ್ಣಯ ಕೇಳ್ಕೊಂಡು ಮಾಡೋಣ ಅಂತ ಹೇಳ್ತಾರೆ. ಅದಾದ ಮೇಲೆ ಎಲ್ಲರೂ ನಾವೇನ್ ಅನ್ಕೊಂಡ್ವಿ, ಇಲ್ಲಿಂದ ಬಂದ್ರೆ ಸಭೆ ಏನಾಗುತ್ತೆ, ಇವತ್ತು ಧರ್ಮಸ್ಥಳದ ಆ ಇರ್ತಕ್ಕಂಥ ಏನು ಅಂತಂದ್ರೆ ಮೆರವಣಿಗೆಯ ಡಿಸ್ಟೆನ್ಸ್ ಅನ್ನ ಕಡಿಮೆ ಮಾಡಿ ಸಭೆಗೆ ಜಾಸ್ತಿ ಸಮಯ ತಿಳಿಸ್ಬೇಕು ಅನ್ನುವಂಥದ್ದು ಬಂತು. ರಮೇಶ್ ಅಣ್ಣವ್ರಿಗೂ ಕೇಳಿದೆ, ಅವ್ರು ಎಸ್ ಆಯ್ತು ಇದನ್ನ ಅದೇ ತರ ಮಾಡೋಣ, ಎಲ್ಲರ ಅಭಿಪ್ರಾಯ ಅದೇ ತರ ಇದ್ರೆ ನಾವೆಲ್ಲರೂ ಕೂಡ ಮಾಧವಾಚಾರ್ ಸರ್ಕಲ್ ನಲ್ಲಿ ಬೆಳಗ್ಗೆ 10 ಗಂಟೆಗೆ ಇಲ್ಲಿರ್ತಕ್ಕಂಥವ್ರಿಗೆ ದಯಮಾಡಿ ಕೈ ಮುಗಿದು ಒಂದು ಪ್ರಾರ್ಥನೆ ಮಾಡ್ಕೊಳ್ತೀನಿ. ನೀವೆಲ್ಲರೂ ಕೂಡ ಸದ್ಭಕ್ತರೇ. ಇಲ್ಲಿರ್ತಕ್ಕಂಥವ್ರು ನಾವು ಸೈನನ್ನ ಮಾಡಕ್ ಬಂದಿರೋರು ಆ ಭಗವಂತನಾಗ ಏನು ಅಪಪ್ರಚಾರವನ್ನ ಮಾಡ್ತಾ ಇದ್ದಾರೆ ಅದಕ್ಕೆ ನಾವು ಉತ್ತರ ಕೊಡ್ಬೇಕು ಅಂತ ಬಂದಿದೀವಿ. ದೇವರ ಹತ್ರ ಏನೋ ಬೇಡ ಅಂತದ್ದು ನಮ್ ಕಷ್ಟ ಪರಿಹಾರ ಮಾಡುವಂತ ಹೋರಾಟ ಮಾಡ್ತಾ ಇಲ್ಲ. ಇವತ್ತು ಭಕ್ತರಲ್ಲಿ ಶ್ರೇಷ್ಠ ಭಕ್ತ ಯಾರು ಅಂತ ಕೇಳಿದ್ರೆ ಯಾರಾದ್ರೂ ಹೇಳ್ತಾರೆ, ಯಾರು ಅಂತಂದ್ರೆ ಆಂಜನೇಯ ಅಂತಾರೆ. ಯಾಕೆ ಆಂಜನೇಯನನ್ನ ಶ್ರೇಷ್ಠ ಭಕ್ತ ಅಂತಾರೆ? ಆಂಜನೇಯನಿಗೆ ಶ್ರೇಷ್ಠ ಭಕ್ತ ಅನ್ನೋದು ಅವನು ರಾಮನ ಹತ್ರ ಹೋಗಿ ನನಗೇನೋ ಮಾಡು ಅಂತ ಕೇಳಲಿಲ್ಲ. ರಾಮನ ಪ್ರತಿಯೊಂದು ಕೆಲಸವನ್ನು ದೇವರ ಕೆಲಸವನ್ನೇ ಮಾಡಿದಂತ ಭಕ್ತ ಯಾರು ಅಂದ್ರೆ ಅದು ಆಂಜನೇಯ ಮಾತ್ರ. ಹಾಗಾಗಿ ಅವನು ಶ್ರೇಷ್ಠ ಭಕ್ತ. ಇಲ್ಲಿರ್ತಕ್ಕಂಥವ್ರು ನಾವು ಮಾಡ್ಬೇಕಾಗಿರುವಂತದ್ದು ಏನು ಅಂದ್ರೆ, ಅವತ್ತಿನ ದಿನ ಆಯ್ತು ಹೆಂಗಿದ್ರು ರಮೇಶ್ ಅಣ್ಣ ಅಲ್ಲಿ ಇದಕ್ಕೆಲ್ಲ ಧರ್ಮಸ್ಥಳಕ್ಕೆ ಹೋಗ್ಬೇಕಾದ್ರೆ ಒಂದ್ 200 ಜನ ಕರ್ಕೊಂಡು ಹೋಗ್ತಾರೆ, ಅವ್ರು ಬಂದ್ಬಿಡ್ತಾರೆ, ನಾವು ಆರಾಮಲ್ಲಿ ಒಂದು ನಾನು ನನ್ನ ಮನೆಯಲ್ಲಿ ನನ್ನ ಹೆಂಡತಿ ಮಕ್ಕಳು ಬಂದ್ರೆ ಸಾಕು ಅಂತ ಬಂದ್ರೆ ಸರಿ ಹೋಗಲ್ಲ. ಅದ್ಯಾರೋ ಒಂದು ಗಾದೆ ಹೇಳ್ತಾರಲ್ಲ, ಹಾಲಿನ ಅಭಿಷೇಕ ಮಾಡಕ್ಕೆ ಊರ್ನವರೆಲ್ಲ ಹಾಲು ತಗೊಂಡ್ ಬಂದ್ರಿ ಅಂತ ಅಂದ್ರಂತೆ. ಅವಾಗ ಯಾರೋ ಒಬ್ಬ ಯೋಚನೆ ಮಾಡ್ತಾನಂತೆ, ಎಲ್ರು ಹಾಲ್ ತರ್ತಾರೆ, ನಾನ್ ಒಂದ್ ಸ್ವಲ್ಪ ನೀರ್ ಮಿಕ್ಸ್ ಮಾಡ್ಕೊಂಡು ಹಾಲ್ ತಗೊಂಡೋದ್ರೆ ಏನಾಗಲ್ಲ ಅಂತ. ಎಲ್ರು ಅದೇ ತರ ಯೋಚನೆ ಮಾಡಿ ಹಾಲಿನ ಬದಲು ಎಲ್ರು ನೀರೇ ತಂದ್ರೆ ಏನಾಗುತ್ತೆ? ಬರೀ ನೀರೇ ಬರುತ್ತೆ. ಹಾಗಾಗಿ ಇಲ್ಲಿ ಕೂತಿರ್ತಕ್ಕಂಥ ನೀವುಗಳು ನಾವುಗಳು ಸಂಪರ್ಕ ಮಾಡಿ ಆ ಮಂಜುನಾಥನಿಗೋಸ್ಕರ ನಾವು ಹೋರಾಟ ಮಾಡ್ತಾ ಇರೋದು, ಬೇರೆ ಇನ್ನೇನು ಅಲ್ಲ. ಇಲ್ಲಿ ಯಾವ ಪಕ್ಷ ಅಥವಾ ಇದ್ರದ್ದು ಏನೋ ಹೆಸರಾಕಿಲ್ಲ, ಭಕ್ತರ ಬಳಗ ಅಂತ ಮಾಡ್ಕೊಂಡು ನಾವು ಮಾಡ್ತಾ ಇರೋಂಥ ಈ ಸಂದರ್ಭದಲ್ಲಿ ನಾನೊಂದು 10-15 ಜನನ ಜೊತೆ ಕರ್ಕೊಂಡ್ಬರ್ದೆ, ನಾನು ಹಾಲಿನ ಜೊತೆಗೆ ಹೆಚ್ಚಿಗೆ ನೀರ್ ತರ ನಾನೊಬ್ನೇ ಬಂದ್ರೆ ಖಂಡಿತ ಆ ಭಗವಂತ ಮಂಜುನಾಥ ಒಪ್ಪದೇ ಇಲ್ಲ. ನಾವು ಬರೋಂಥವ್ರು ನಾವು ಭಕ್ತರನ್ನ ಕರ್ಕೊಂಡು ಕನಿಷ್ಠ ಪಕ್ಷ ಒಬ್ಬೊಬ್ರು 10-10 ಜನನಾದ್ರೂ ಕರ್ಕೊಂಡ್ಬರ್ಬೇಕು. ರಮೇಶ್ ಅಣ್ಣ, ನಮ್ಮ ಮೂರ್ತಣ್ಣ, ಆನಂದಣ್ಣ, ಇನ್ಯಾರೋ ಇಲ್ಲಿರ್ತಕ್ಕಂಥ ನಮ್ಮ ರಾಜು ರೇವಣ್ಕರು, ಇಲ್ಲಿರ್ತಕ್ಕಂಥ ಜೈನ್ ಸಮುದಾಯ, ಇಲ್ಲಿರ್ತಕ್ಕಂಥ ನಮ್ಮ ಶ್ರೀಧರಣ್ಣ ಇತ್ಯಾದಿಗಳು, ನಮ್ಮ ತೀರ್ಥಣ್ಣವರು, ಇಲ್ಲಿರ್ತಕ್ಕಂಥ ಸದ್ಭಕ್ತರು, ಇವ್ರುಗಳೆಲ್ಲ ಜನನ್ನ ಕರ್ಕೊಂಡ್ ಬರ್ತಾರೆ. ನಾವು ಧರ್ಮಪ್ರಸಾದ್ ನಾನು ಆರಾಮಲ್ಲಿ ಹೋದ್ರೆ ಸಾಕು ಅನ್ಕೊಂಡ್ರೆ ಖಂಡಿತವಾಗ್ಲೂ ಅದು ನಾನು ನನಗೆ ಮಾಡೋ ದ್ರೋಹ ಅಲ್ಲ, ಭಗವಂತನಿಗೆ ಕೂಡ ಮಾಡೋ ದ್ರೋಹ ಆಗುತ್ತೆ. ಹಾಗಾಗಿ ಇಲ್ಲಿ ಸಹಿ ಸಂಗ್ರಹದಲ್ಲಿ ಏನ್ ನಾವು ಭಾಗವಹಿಸಿದೀವಲ್ಲ, ನಾವು ಸೈನನ್ನ ಮಾಡಬೇಕು. ಸೈನನ್ನ ಮಾಡಿದ ಮೇಲೆ ಈ ಸಹಿಯನ್ನ ಇಲ್ಲೆಲ್ಲರ ನಿರ್ಣಯದಂತೆ ಕೇಂದ್ರದ ಗೃಹ ಸಚಿವರಿಗೆ ಕೊಡ್ತೀವಿ. ಒಂದು 2 ಪೇಜಿನ ಮನವಿಯನ್ನ ತಹಶೀಲ್ದಾರ್ಗೆ ಕೊಡ್ತೀವಿ.
ಇನ್ನ ಉಳಿದಂತ ಈ ಪೂರ್ತಿ ಸಹಿ ಮಾಡಿರುವಂತದ್ದು ಅಲ್ಲಿ ಅವರು ಟಪಾಲ್ ಸೆಕ್ಷನ್ ಅಲ್ಲಿ ಸೈನ್ ಮಾಡ್ಕೊಡ್ತಾರಲ್ಲ, ಅದನ್ನ ಎಲ್ಲ ಇಟ್ಟು ಸ್ಪೈರಲ್ ಬೈಂಡಿಂಗ್ ಮಾಡಿ ಕೇಂದ್ರದ ಗೃಹ ಸಚಿವರಿಗೆ ಇದನ್ನ ನಾವು ಕಳಿಸ್ಕೊಡ್ತಿದೀವಿ. ಹಾಗಾಗಿ ಇರ್ತಕ್ಕಂಥವ್ರು ಎಲ್ಲರೂ ಕೂಡ ಆ ಶೀಟ್ ಅಲ್ಲಿ ಸೈನ್ ಮಾಡಬೇಕು. ಜೊತೆಗೆ ಮಂಗಳವಾರ ಬೆಳಗ್ಗೆ 10 ಗಂಟೆಗೆ ಮಾಧವಾಚಾರ್ ಸರ್ಕಲ್ಗೆ ಎಲ್ಲರೂ ದಯಮಾಡಿ ನೆನ್ಪಿಟ್ಕೊಳ್ಳಿ, ಮಂಗಳವಾರ ಬೆಳಗ್ಗೆ 10 ಗಂಟೆಗೆ ನಾವೆಲ್ಲರ ದೈವ ಭಕ್ತರು ಸಮಯಕ್ಕೆ ಸರಿಯಾಗಿ ಅಲ್ಲಿಗೆ ಬರಬೇಕು ಅನ್ನುವಂಥ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೀನಿ.